ಬಲೆ ಬಂದುಲೆ ಒಡಿಪುದ ಇಂದ್ರಾಣಿ ಕ್ಷೇತ್ರದಂಚಿ ಕೆಬಿಯ. ಒಡಿಪುದ ಮೂಡಾಯ್ಡ್ ಇಂದ್ರಾಣಿ ಕ್ಷೇತ್ರ ಉಂಡು. ಬಲಾಢ್ಯರ್ಡ ಸೋತು ನರ್ಗಿನ ಚಿತ್ತಿನ ಇಂದ್ರದೇವೆ ದೆಂಗು ತಪ್ಪಾಯಿನ ಪೊರ್ತು ಇಂದ್ರಾಣಿ ಈ ಜಾಗೆಗೆ ಬತ್ತದ ತಪಸ್ಸು ಮಲ್ತೊಂದಿಪ್ಪನಗ ವೇದಾಚಲ ವಾಸಿಯಾಯಿನ ಚಿತ್ತಿನ ಋಷಿಕುಲು ಶುಚಿತ್ಮೆಯಾಯಿನ ಚಿತ್ತಿನ ಇಂದ್ರನ ರಾಣಿ ಶಚಿನ ರಕ್ಷಣೆ ಮಲ್ತೊಂದಿತ್ತೆರ್ಗೆ. ದೇವಗುರು ಬೃಹಸ್ಮಾತ್ಯಾಚಾರ್ಯರ್ನ ಚಾತುರ್ಪುಡು ಇಂದ್ರೆ ದೈತ್ಯ ಬಲಾಢ್ಯರ್ಡ ಬುಡುಗಡೆಯಾದ ದೇವಲೋಕೊಡ್ದು ರಾಣಿ ಪೌಲಮಿನ ತೂವಂದೆ ಇಡೆಗ್ ಬತ್ತದ ದೇವಿನ ತೂದು ಕುಸಿ ಪಡೆದು ಮುಲ್ಪ ಇಪ್ಪುನ ಸೀರ್ತೋಡು ಮೀದು ಗಂಗಾದೇವಿನ ಸನ್ನಿಧಾನ ಆವಡು ಪಂದು ವರ ಕೊರಿಯರ್ಗೆ. ಮುಲ್ಪ ವಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಉರುವಾದ ಚತುರ್ಮೂರ್ತಿ ನಾರಾಯಣ ದೇವಸ್ಥಾನ ಉಂಟು. ಇಂದ್ರಾಣಿ ಸೀರ್ತೋಡು ಕುಡ್ಲದ ಕದ್ರಕೆರೆ ತಂಚೆನೆ ನೀರು ಜಾಸ್ತಿ ಅತ್ತಂದೆ ಬಚ್ಚಂದು ಏಪುಗ್ಲ.